ಯಾವುದೇ ವಸ್ತುವನ್ನು ನೀವು ಹೊರಗಡೆಯಿಂದ ತರೋದು ಬೇಡ, ಎಲ್ಲನೂ ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ನಿಮ್ಮ ಮುಖದಲ್ಲಿ ಬರುವಂಥ ಒಂದು ಬಂಗು ಅಥವಾ ಪಿಗ್ಮೆಂಟೇಷನ್ ಏನಿದೆ ಅಥವಾ ಡಾರ್ಕ್ ಸರ್ಕಲ್ ಏನಿದೆ, ಡಾರ್ಕ್ ಸ್ಪಾಟ್ ಎಲ್ಲನೂ ತೆಗೆದು ಹಾಕುವಂಥ ಶಕ್ತಿ ಮನೇಲಿರುವಂಥ ವಸ್ತುಗಳಿಗೆ ಇದೆ. ಸೊ ಮನೇಲೇ ಇರುವಂಥ ವಸ್ತುಗಳಿಂದ ಯಾವ ರೀತಿ ಹೋಮ್ ರೆಮಿಡಿ ಮಾಡಿಕೊಂಡು ಯಾವ ರೀತಿ ಬೇಗನೆ ಈ ಪಿಗ್ಮೆಂಟೇಷನನ್ನು ಕಡಿಮೆ ಮಾಡ್ಕೊಳ್ಬೋದು, ನಿವಾರಣೆ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. Welcome to Nimma Sakhi Vlogs. ಈ ತುರ್ಕೊಳ್ತಾ ಇರುವಂಥ ಹಾಫ್ ಪೊಟ್ಯಾಟೊಯಿಂದ ನಮಗೆ ಒಂದು ಸ್ಪೂನ್ ಆಗುವಷ್ಟು ಜ್ಯೂಸ್ ಸಿಗುತ್ತೆ. ಸೊ ಆ ಜ್ಯೂಸಲ್ಲಿ ಸ್ಟಾರ್ಚ್ ಕೂಡ ಇನ್ಕ್ಲೂಡ್ ಆಗಿರೋದ್ರಿಂದ ನಮಗೆ ಸ್ಕಿನ್ನನ್ನು ಲೈಟ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದರಲ್ಲಿ ವಿಟಮಿನ್ ಸಿ ಕೂಡ ಇದೆ, ಹಾಗೆ ನ್ಯಾಚುರಲ್ ಎಂಜೈಮ್ಸ್ ಇದೆ ಪೊಟ್ಯಾಟೊನಲ್ಲಿ. ಹಾಗೆ ಇದು ನಮ್ಮ ಸ್ಕಿನ್ನನ್ನು ಲೈಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮೆಲನಿನ್ ಅಂಶ ಜಾಸ್ತಿ ಆಗಿದ್ದರೆ ಅದನ್ನು ಈಕ್ವಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮ ಮುಖದ ಸ್ಕಿನ್ ಈವನ್ ಆಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಪಿಗ್ಮೆಂಟೇಷನ್ಗೆ ಈ ಒಂದು ಪೊಟ್ಯಾಟೊನ ಯೂಸ್ ಮಾಡಿ ನೋಡಿ, ತುಂಬಾ ಒಳ್ಳೆಯದು. ಡಾರ್ಕ್ ಸ್ಪಾಟ್ಗೂ ಯೂಸ್ ಆಗುತ್ತೆ ಇದು. ಇದನ್ನು ಯೂಸ್ ಮಾಡಿಕೊಂಡು ಇದರ ಜೊತೆ ಇನ್ನೂ ಎರಡು ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಬೇಕಾಗುತ್ತೆ. ಈಗ ನಾನು ಸರಿಯಾಗಿ ಇದನ್ನು ಹಿಂಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಟ್ರೈನರಲ್ಲೂ ಕೂಡ ಇದನ್ನು ಸ್ಪೂನ್ ಸಹಾಯದಿಂದ ಪ್ರೆಸ್ ಮಾಡಿ ಕೂಡ ತಕ್ಕೊಳ್ಬೋದು ಜ್ಯೂಸನ್ನು. ನಾನು ಈ ರೀತಿ ತೆಗಿತಾ ಇದ್ದೀನಿ. ತುಂಬ ಬೇಗನೆ ನಮಗೆ ಜ್ಯೂಸ್ ಸಿಗುತ್ತೆ. ಒಂದು ಸ್ಪೂನಷ್ಟು ಸಿಕ್ಕರೆ ಸಾಕು. ಡೈಲಿ ಮಾಡ್ಕೊಳ್ಬೋದು. ಡೈಲಿ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿಕೊಂಡು ಇದನ್ನು ಮಾಡಿಕೊಂಡ್ರೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಜಸ್ಟ್ ಮೂರೇ ಮೂರು ದಿನದಲ್ಲಿ ಕಡಿಮೆ ಆಗುತ್ತಾ ಡಾರ್ಕ್ ಸರ್ಕಲ್ ಮತ್ತು ಪಿಗ್ಮೆಂಟೇಷನ್ ಅಂತ ನೀವು ಕೇಳ್ಬೋದು. ಖಂಡಿತ ಆಗುತ್ತೆ. ಬಟ್ ಈ ಹೋಮ್ ರೆಮಿಡಿ ಮಾಡೋದ್ರ ಜೊತೆಗೆ ನೀವು ಒಂದಷ್ಟು ಕೆಲವೊಂದು ರೂಲ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ಅದನ್ನು ಫಾಲೋ ಮಾಡಿದರೆ ಮಾತ್ರನೇ ನಿಮಗೆ ಇದು ಸರಿಯಾಗಿ ವರ್ಕ್ ಆಗುತ್ತೆ. ಹೋಮ್ ರೆಮಿಡಿ ಮನೇಲಿ ಹಚ್ಕೊಳ್ಳೋದು ಮತ್ತು ನೀವು ಔಟ್ಸೈಡ್ ಹೋಗಬೇಕಾದ್ರೆ ಜಾಸ್ತಿ ಸೂರ್ಯನ ಬಿಸಿಲಿಗೆ ಮುಖ ಒಡ್ಡೋದನ್ನು ನೀವು ತಪ್ಪಿಸಬೇಕಾಗುತ್ತೆ. ಸೊ ಇದಕ್ಕಾಗಿ ನೀವು ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡಿನೇ ಹೋಗಬೇಕಾಗುತ್ತೆ. ಹಾಗೆ ಈ ರೀತಿ ಮಾಡದೇ ಇದ್ದರೆ ನಿಮಗೆ ಈ ಒಂದು ರೆಮಿಡಿ ಏನಿದೆ ಇದು ವರ್ಕ್ ಆಗಲ್ಲ. ಸೊ ನಾನಿವಾಗ ತೊಗೊಂಡಿರುವಂಥ ಜ್ಯೂಸ್ ಏನಿದೆ ಅದು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಈಗ ಅದರ ಜೊತೆಗೇ ಒಂದು ಅರ್ಧ ಸ್ಪೂನಷ್ಟು ನಾವು ಹನಿ ಹಾಕ್ಕೊಳ್ಬೇಕಾಗುತ್ತೆ. ನ್ಯಾಚುರಲಾಗಿ ಸಿಗುವಂಥ ಹನಿ, ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಇರೋದು. ಮನೆ ಹತ್ರ ಯಾರು ಮಾಡಿಕೊಡೋರು ಇರ್ತಾರೆ ಅಥವಾ ಆಯುರ್ವೇದಿಕ್ ಶಾಪಲ್ಲಿ ನೀವು ತೊಗೊಂಡ್ರೆ ತುಂಬ ಒಳ್ಳೆಯದು. ಅಲ್ಲಿ ಪ್ಯೂರಾಗಿ ಇರುವಂಥದ್ದು ಕೊಡ್ತಾರೆ. ಸೊ ಅದನ್ನು ನೀವು ತಗೊಳ್ಳಿ, ಅದು ತುಂಬಾ ವರ್ಕ್ ಆಗುತ್ತೆ. ಈ ಜೇನುತುಪ್ಪನೂ ಅಷ್ಟೇ ನಮ್ಮ ಸ್ಕಿನ್ನನ್ನು ಲೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಕಿನ್ನಲ್ಲಿ ಇರುವಂಥ ಡಾರ್ಕ್ ಸ್ಪಾಟ್ ಏನಿದೆ ಮತ್ತು ಪಿಗ್ಮೆಂಟೇಷನ್ ಮೇಯ್ನಾಗಿ ಇದು ಕೂಡ ಹೆಲ್ಪ್ ಮಾಡುತ್ತೆ. ಇದು ಡೆಡ್ ಸ್ಕಿನ್ ಹೋಗೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಡೆಡ್ ಸ್ಕಿನ್ ಹೋದಾಗೆ ನಮಗೆ ಸ್ಕಿನ್ ಲೈಟ್ ಆಗ್ತಾ ಬರುತ್ತೆ. ಹಾಗೆ ಲಾಸ್ಟಾಗಿ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಕಾಫಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದು ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಕಾಫಿಯಲ್ಲೂ ಕೂಡ ಅಷ್ಟೇ ಕೆಫಿನ್ ಅಂಶ ಇರುತ್ತೆ. ಇದು ಕೂಡ ಅಷ್ಟೇ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಕಿನ್ ಪೂರ್ತಿ, ನಿಮ್ಮ ಮುಖದ ಸ್ಕಿನ್ ಪೂರ್ತಿ ಈವನ್ ಆಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಮೂರು ಇಂಗ್ರೀಡಿಯೆಂಟ್ ನಿಮಗೆ ಎಲ್ಲ ರೀತಿಯಿಂದನೂ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ಮೂರನ್ನು ಕೂಡ ನೀವು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿಕೊಂಡು ಅಪ್ಲೈ ಮಾಡ್ತಾ ಬನ್ನಿ. ಹಾಗೆ ಕರೆಕ್ಟಾಗಿ ಒಂದು ಫೇಸ್ ವಾಶ್ ಯಾವುದಾದ್ರೂ ನೀವು ವಾಶ್ ಮಾಡಿಕೊಂಡು ಅದಾದಮೇಲೆ ಈ ಒಂದು ಹೋಮ್ ರೆಮಿಡಿಯನ್ನು ಹಾಕ್ಕೊಳ್ಳಿ. ಆವಾಗ ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಮೈಲ್ಡಾಗಿ ಮಸಾಜ್ ಮಾಡಬೇಕು ಮತ್ತು ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡಬೇಕು. ಇದನ್ನೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ. ಮತ್ತು ಡಾರ್ಕ್ ಸರ್ಕಲ್ ಏನಿದೆ ಅಲ್ಲಿ ಕಣ್ಣಿನ ಕೆಳಗಡೆ ಇರುವಂಥ ಡಾರ್ಕ್ ಸರ್ಕಲ್ಗೆ ಸ್ಮೂತಾಗಿ ಈ ರೀತಿ ಮಸಾಜ್ ಮಾಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ಮೂತಾಗಿ ಈ ರೀತಿ ಮಸಾಜ್ ಮಾಡಿ ಒಂದು 10 ಮಿನಿಟ್ ಬಿಟ್ಟು ನೀವು ವಾಶ್ ಮಾಡಿ. ಅದಾದಮೇಲೆ ಪಿಗ್ಮೆಂಟೇಷನ್ಗೆ ನೀವು ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿ ಮಸಾಜ್ ಮಾಡಿ ಲೈಟಾಗಿ. ಕಾಫಿ ಪೌಡರ್ ಒಂದು ರೀತಿ ಸ್ಕ್ರಬ್ಬರ್ ಟೈಪ್ ನಮಗೆ ವರ್ಕ್ ಆಗುತ್ತೆ. ತುಂಬಾ ಸ್ಕಿನ್ ಲೈಟ್ ಆಗ್ತಾ ಬರುತ್ತೆ, ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನೀವು 3 ಡೇಸ್ ಯೂಸ್ ಮಾಡಿ ನೋಡಿ. ಅದಾದಮೇಲೆ ಮತ್ತೆ ಡೈಲಿ ಯೂಸ್ ಮಾಡ್ತಾ ಬನ್ನಿ. ತುಂಬ ಬೇಗ ನಿಮಗೆ ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್ ಎಲ್ಲನೂ ಬೇಗ ಕಡಿಮೆ ಆಗುತ್ತೆ. ಸ್ಕಿನ್ ನಿಮ್ಮದು ಬ್ರೈಟಾಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರ ಜೊತೆಗೆ ನೀವು ಸಾಕಷ್ಟು ನೀರನ್ನು ಕುಡಿತಾ ಬನ್ನಿ. ನೀರನ್ನು ಕುಡಿತಾ ಬರೋದ್ರಿಂದ ಸ್ಕಿನ್ ತುಂಬಾ ಕಲರ್ ಚೇಂಜ್ ಆಗುತ್ತೆ. ಜೊತೆಗೆ ಹೆಲ್ದಿ ಡ್ರಿಂಕನ್ನು ಕುಡಿತಾ ಬನ್ನಿ. ನಾನು ಹೆಲ್ದಿ ಡ್ರಿಂಕ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ, ಅದು ಕೂಡ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದರ ಜೊತೆಗೇ ಅದನ್ನು ಕುಡಿತಾ ಬನ್ನಿ ಡೈಲಿ. ಅದನ್ನು ಕೂಡ 3 ಮಂತ್ ನೀವು ತಗೊಳ್ಳೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿ ನಿಮಗೆ ವರ್ಕ್ ಆಗುತ್ತೆ. ಹಾಗೆ ಈ ಒಂದು ಫೇಸ್ ಪ್ಯಾಕನ್ನು ನೀವು ಡೈಲಿ 20 ಮಿನಿಟಷ್ಟು ಅಪ್ಲೈ ಮಾಡಿ ಬಿಟ್ಟು ಅದಾದಮೇಲೆ ನೀವು ವಾಶ್ ಮಾಡಿ ಸ್ಮೂತಾಗಿರುವಂಥ ಟವಲ್ನಿಂದ ಮುಖವನ್ನು ವೈಪ್ ಮಾಡ್ಕೊಳ್ಳಿ. ತುಂಬಾ ಹಾರ್ಡಾಗಿ ಮುಖನ ವೈಪ್ ಮಾಡಬಾರ್ದು. ಸೊ ಅದನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸೊ 20 ಮಿನಿಟ್ ಬಿಟ್ಟಾದಮೇಲೆ ವಾಶ್ ಮಾಡಿ ನೋಡಿ, ತುಂಬಾ ಸ್ಕಿನ್ ಬ್ರೈಟ್ ಆಗಿರುತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಆಗಿದೆ ಅಂತೇಳಿ. ಸೊ ನೀವು ಕೂಡ ಇದೇ ರೀತಿ ಫಾಲೋ ಮಾಡಿ ನೋಡಿ. ಹಾಗೆ ಈ ಒಂದು ರೆಮಿಡಿ ನಿಮಗೆ ಇಷ್ಟ ಆಗಿದರೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.